ನಮಸ್ಕಾರ ನಮಸ್ತೆ ನಮಸ್ತೆ ಮೇಡಮ್ ಹೇಳಿ ಸರ್ ನಮ್ಮ ಹೆಸರು ಪ್ರಕಾಶ್ ಅಂತ ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಈ ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ ನಮ್ಮ ಎರಡು ಶಾಪ್ ಕೂಡ ರಜತಾ ಕಾಂಪ್ಲೆಕ್ಸ್ ಅಲ್ಲೇ ಬರುತ್ತೆ ನಮ್ಮ ಶಾಪ್ ಬಂದು ಬೆಂಗ್ಳೂರ್ ಚಿಕ್ಕಪೇಟ್ ರಜತಾ ಕಾಂಪ್ಲೆಕ್ಸ್ ಅಂದ್ರೆ ಈ ಎರಡು ಶಾಪ್ ಕೂಡ ರಜತಾ ಕಾಂಪ್ಲೆಕ್ಸ್ ಒಂದು ಗ್ರೌಂಡ್ ಫ್ಲೋರ್ ಒಂದು ಫಸ್ಟ್ ಫ್ಲೋರ್ ಬೇರೆ ಯಾವ್ದು ರೀತಿಯ ಬ್ರಾಂಚಸ್ ಇಲ್ಲ ಬೇರೆ ನೇಮ್ ಅಲ್ಲಿ ನಮ್ಮ ಶಾಪ್ ಅಂತೂ ಇಲ್ವೇ ಇಲ್ಲ ಈ ನೇಮ್ ಈ ಮಾರ್ನ ಏನಕ್ಕೆ ಕೇಳ್ತೀನಿ ಅಂತಂದ್ರೆ ಇಲ್ಲಿ ನಿಮ್ಗೆ ಸಾಕಷ್ಟು ಜನ ಅವ್ರದೇ ನೇಮ್ ಅಲ್ಲಿ ಬೇರೆ ಶಾಪ್ ಇದೆ ಅಂತ ಹೇಳ್ಬಿಡ್ತಾರೆ ಅದಕ್ಕೋಸ್ಕರ ನಾನು ಒತ್ತಿ ಹೇಳ್ತೀನಿ ನಮ್ದು ಈ ಎರಡು ಶಾಪ್ ಬಿಟ್ರೆ ಬೇರೆ ಶಾಪ್ ಇಲ್ಲ ಬೇರೆ ಬ್ರಾಂಚಸ್ ಇಲ್ಲ ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರ್ಸ್ಲಿಕ್ಕೆ ಬಂದಿದ್ದೀನಿ ನಮ್ಮಲ್ಲಿ ಸ್ಟಾರ್ಟ್ ಆಗುತ್ತೆ ನಿಮ್ಗೆ ಇನ್ನೂರ ಐವತ್ತು ರೂಪಾಯಿ ಹೌದು ಮಧ್ಯದಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಮಾತಾಡ್ತೀನಿ ನಿಮ್ಗೆ ಇಲ್ಲಿ ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿ ಐವತ್ತು ಸಾವಿರ ರೂಪಾಯಿ ಎಲ್ಲ ವೆರೈಟಿ ಸಿಕ್ಕತ್ತೆ ಈಗ ನಮ್ಮ ಕಂಚಿಕ ಕೀರ್ತಿ ಶುಭಲಕ್ಷ್ಮಿ ಸಿಲ್ಸಲ್ಲಿ ಬ್ಲೌಸ್ ಸ್ಟಿಚಿಂಗ್ ವರ್ಕ್ ಕೂಡ ಇದೆ ಸೂಪರ್ ಇದನ್ನು ಮಾಡಿಸ್ಕೊಡ್ತೀವಿ ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸೆಲ್ಸ್ ಕಡೆಯಿಂದ ವಂದನೆಗಳು ಹಾಗೂ ಶುಭಾಶಯಗಳು ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಜೊತೆಗೆ ಇಲ್ಲಿ ನಿಮ್ಗೆ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ರೋಡ್ ರೋಡದಕ್ಕೂ ಕರಿಯೋರು ಇರ್ತಾರೆ ಕನ್ಫ್ಯೂಷನ್ ಮಾಡೋರು ಇಡ್ತಾರೆ ನಿಮ್ಮನ್ನ ಕನ್ಫ್ಯೂಷನ್ ಮಾಡಿ ಮೈಂಡ್ ವಾಶ್ ಮಾಡಿ ಬೇರೆ ಕಡೆ ಕರ್ಕೊಂಡು ಹೋಗ್ಲಿಕ್ಕೂ ಟ್ರೈ ಮಾಡ್ತಾರೆ ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ ನಾವೇ ಬಂದು ಪಿಕ್ ಮಾಡ್ತೀವಿ ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ ಬೆಸ್ಟ್ ಪ್ರೈಸ್ ಕೊಡ್ತೀವಿ ಜೊತೆಗೆ ನಮ್ಮ ಕೂಡ ನಮ್ಮ ರಜಾ ಕಂಪ್ಲೇಸ್ ಮೆಟ್ಲ ಹತ್ತ ಟೈಮ್ ನಿಮಗೆ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ ಜೊತೆಗೆ ನಿಮಗೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಗೂಗಲ್ ಮ್ಯಾಪ್ ಲಿಂಕ್ ಕೂಡ ಇರುತ್ತೆ ಆ ಲಿಂಕ್ ನ ಯೂಸ್ ಮಾಡಿ ಕೂಡ ನೀವು ಬರಬಹುದು ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ನಾನು ನಿಮಗೆ ಖುಷಿ ಖುಷಿಯಿಂದ ಸ್ಟಾರ್ಟ್ ಮಾಡ್ತೀನಿ ಇವತ್ತು ನಾನು ನಿಮಗೆ ತೋರ್ತೀವಿ ಬನ್ನಿ ಎರಡ್ ಸಾವಿರ ರೂಪಾಯಿಂದ ಮೂರ್ ಸಾವಿರ ರೂಪಾಯಿ ಒಳಗಡೆ ಏನೇನ್ ವೆರೈಟೀಸ್ ಬರುತ್ತೆ ಈ ಎಲ್ಲಾ ವೆರೈಟೀಸ್ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಬನ್ನಿ ನೋಡೋಣ ಮೇಡಮ್ ನೋಡಿ ಇವತ್ತಿನ ವಿಡಿಯೋದಲ್ಲಿ ಫಾಸ್ಟ್ ಸಾರಿ ಬಂದು ಹಸಿರು ಹಸಿರಾಗಿ ಎಲ್ಲಾ ಜೀವ ಎಲ್ಲರ ಜೀವನನು ಹಸಿರಾಗಿರ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಹಸಿರು ಸೀರೆಯಲ್ಲಿ ಇದರ ಬೆಲೆ ಬಂದು ಎರಡ್ ಸಾವಿರ ರೂಪಾಯಿ ಕೊಟ್ಟು ಕಾಂಟ್ರಾಸ್ಟ್

அவைபல் இது பர்ச்சேஸ் வர்ல் வைட் அண்ட் மிஸ் மட்டும் இன்ஸ்டெண்ட் ஆகெண்ட் அடிஷனல் டெஸ்கவுண்ட் அண்ட் சார் அது டொண்டி மேடம் ನಿಮ್ಗೆ ನಮ್ಮಲ್ಲಿ ಮಿಕ್ಸ್ ಮ್ಯಾಚ್ ಮಾಡಿ ಹತ್ತು ಪೀಸ್ ಮೇಲೆ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕಾಮನ್ ಆಗಿ ಸಿಕ್ಕತ್ತೆ ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ನಾನ್ ಲಾಸ್ಟ್ ಟೈಮ್ ಒಂದು ಕೌಂಟರ್ ಸಪರೇಟ್ ಆಗಿಟ್ಟಿದೆ ನಮ್ಮ ಕಸ್ಟಮರ್ಸ್ ಗಿಫ್ಟ್ ಕೊಡ ಈ ಸಲ ಆತರ ಕೌಂಟರ್ ಸಪರೇಟ್ ಮಾಡಿಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ವರ್ತ್ ಸಾರಿ ನೀವು ಯಾವ್ದು ಬೇಕಾದ್ರೂ ತಗೋಬೋದು

ಕನ್ಫ್ಯೂಷನ್ ಬೇಡ ಹೌದು ಇದು ಡಿಸೈನ್ ಗಳು ನಾ ನಿಮ್ಗೆ ತೋರ್ತಾ ಇದು ಎಲ್ಲಾ ಡಿಸೈನ್ಸ್ ಸೆಟ್ ವೈಸ್ ಕಲರ್ ಸಿಕ್ಕತ್ತೆ ನಿಮ್ಗೆ ಪ್ರತಿಯೊಂದರಲ್ಲೂ ಕೂಡ ಎಸ್ ಫ್ರೆಂಡ್ಸ್ ಸುಭಲಕ್ಷ್ಮಿ ಸಿಲ್ಕ್ಸ್ ಬಗ್ಗೆ ಇನ್ನೂ ಒಂದು ಅಡಿಷ್ನಲ್ ಟಿಪ್ಸ್ ಹೇಳ್ತೀನಿ ಏನಪ್ಪ ಅಂದರೆ ಇಲ್ಲಿ ಯಾವುದೇ ರೀತಿಯಾದ ಓಲ್ಡ್ ಸ್ಟಾಕ್ಸ್ನ ಸೆಲ್ ಮಾಡಲ್ಲ ಓಕೆ ಬಂದಿದ್ದಾರೆ ಓಲ್ಡ್ ನೆಲ್ಲ ತೆಗೆದು ಹಾಕಬೇಡ ಆ ಥರ ಅಲ್ಲ ಯಾವ ಕಸ್ಟಮರ್ ಆದರೂ ಸರಿಯೇ ಲೈಕ್ ರೀಸೆಲರ್ಸ್ ಯಾರಾದರೂ ಇದ್ರಿ ಇವಾಗ ಸಹ ಅಲ್ಲಿ ಇದೆಯೋ ಯಾವುದು ನಿಮಗೆ ಬೆಸ್ಟ್ ಸೇಲಿಂಗ್ ಪರ್ಪೋಸ್ಗೆ ಯಾವ್ದು ಇವಾಗ ಚೆನ್ನಾಗಿ ಹೋಗ್ತಾ ಇದೆಯೋ ಅಂಥ ಕಲೆಕ್ಷನ್ಸ್ಗಳನ್ನ ಕೊಡ್ತಾರೆ ಸೊ ಯಾರಾದರೂ ಮನೆಯಲ್ಲೇ ವ್ಯಾಪಾರ ಮಾಡೋ ಹೆಂಗ ಸೀರೆ ಯಾರಾದರೂ ಇದ್ದೀರಾ ರೀಸೆಲ್ಲರ್ಸ್ ಯಾರಾದರೂ ಇದ್ದೀರ ಅಂದ್ರೂ ಕೂಡ ನೀವು ಕೂಡ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸೀರೆಗಳನ್ನ ಖರೀದಿ ಮಾಡ್ಕೊಬೋದು ಎಲ್ಲಾ ತರ ಸ್ಯಾರೀಸ್ಗಳು ಒಂದೇ ಸ್ಟೋರ್ ಅಲ್ಲಿ ನಿಮಗೆ ಸಿಕ್ಬಿಡುತ್ತೆ ಓಕೆನಾ ಇದ್ರ ಬೆಲೆ ಬಂದು ಎರಡ್ ಸಾವಿರದ ಇನ್ನೂರು ರೂಪಾಯಿ ಇರುತ್ತೆ ಇದೆಲ್ಲಾ ಡಿಸೈನ್ಸ್ ಗಳು ಬರೀ ಜಸ್ಟ್ ಶಾಂಪಲ್ ಪೀಸ್ ಮಾತ್ರ ಎಲ್ಲದರಲ್ಲೂ ನಿಮಗೆ ಸೆಟ್ ವೈಸ್ ಕಲರ್ ಸಿಕ್ಕುತ್ತೆ ಸೂಪರ್ ಸೊ ಫ್ರೆಂಡ್ಸ್ ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ ನಮ್ಮಡಿಗೆ ಒಂದು ಬ್ಯೂಟಿಫುಲ್ ಆಗಿರುತ್ತ ಟಿಶ್ಯೂ ಸಾರಿ ಕೊಡ್ತಾ ಇದೀನಿ ಇದು ಒಂದು ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ ಸಖತ್ ಆಗಿದೆ ಐಟಮ್ ಬೆಲೆನು ಎರಡ್ ಸಾವಿರದ ಮುನ್ನೂರು ರೂಪಾಯಿ ತುಂಬಾನೇ ಚೆನ್ನಾಗಿದೆ ಯಾಕಂತಂದ್ರೆ ನಾನು ಏನಕ್ಕೆ ಹೇಳ್ತೀನಿ ಅಂತಂದ್ರೆ ಟಿಶ್ಯೂ ನಲ್ಲಿ ನಿಮ್ಗೆ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿ ಇದೆ ಸಾರಿ ಅದು ಕೂಡ ನಮ್ಮ ಶಾಪಲ್ಲಿ ಇದೆ ಅದನ್ನ ನಿಮಗೆ ತೋರಿಸಿಲ್ಲ ಅಷ್ಟೇ ಬಟ್ ಬನ್ನಿ ತೌಸಂಡ್ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಫೈವ್ ಎಲ್ಲ ರೇಂಜ್ ಅಲ್ಲೂ ಟಿಶ್ಯೂ ಇದೆ ಬಟ್ ಈ ಕ್ವಾಲಿಟಿ ಬಂದು ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ ಒಂದು ವಿಡಿಯೋದಲ್ಲಿ ತೋರಿಸ್ತೀವಿ ಅಂದ್ರೆ ಲೈಕ್ ಅದು ನೋಡಿ ಅಬ್ಸರ್ವ್ ಮಾಡಿ ನೀವು ತಗೋಬೇಕು ಅನ್ನೋದ್ರಿಂದ ನಮಗೆ ಸರ್ ಬಂದ್ಬಿಟ್ಟು ಒಳ್ಳೆ ಕ್ವಾಲಿಟಿ ಆಗಿರುವಂತ ಫ್ಯಾಬ್ರಿಕ್ಸ್ ನ ಮಾತ್ರನೇ ವಿಡಿಯೋದಲ್ಲಿ ಕೂಡ ಅವ್ರು ತೋರಿಸ್ತಾರೆ ಬಟ್ ನಿಮ್ಗೆ ಏನಾದ್ರು ಅಫರ್ಡಬಲ್ ಪ್ರೈಸ್ ಅಲ್ಲಿ ಬೇಕು ಅಂದ್ರೆ ಅದು ಕೂಡ ಇದೆ ನೀವು ಅದಕ್ಕೂ ಕೂಡ ಬರ್ಬೋದು ಬಟ್ ಇದು ಬಂದ್ಬಿಟ್ಟು ನಿಮಗೆ ಟೂ ತೌಸಂಡ್ ತ್ರೀ ಹಂಡ್ರೆಡ್ ಏನು ಬರ್ಡನ್ ಅನ್ಸಲ್ಲ ರೀ ಒಂದೊಳ್ಳೆ ಸ್ಯಾರಿಗೆ ಇನ್ವೆಸ್ಟ್ ಮಾಡ್ತೀವಿ ಅಂದ್ರೆ ಖಂಡಿತ ಈ ಪ್ರೈಸ್ ಪ್ರೈಸ್ ಅನ್ಸೋದಿಲ್ಲ ನಿಮಗೆ ಬೇಜಾರಾಗ ಮಾತೇ ಇಲ್ಲ ಈ ಐಟಮ್ ಅಷ್ಟು ಚೆನ್ನಾಗಿದೆ ತುಂಬಾ ಸಾಫ್ಟ್ ಆಗಿದೆ ನಮಗೆ ಇದು ನೋಡಿ ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ ನಿಮಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಸ್ಟಾರ್ಟ್ ಆದ್ರೆ ನಮ್ಮ ಹತ್ರ ನಿಮ್ಗೆ ಅಪ್ ಟು ಒಂದು ಫಿಫ್ಟಿ ತೌಸಂಡ್ ರುಪೀಸ್ ವರ್ಗು ಟಿಶ್ಯೂ ವೆರೈಟೀಸ್ ಇದೆ ನಮ್ಮ ಹತ್ರ ಫಿಫ್ಟಿ ತೌಸಂಡ್ ರುಪೀಸ್ ವೆರೈಟೀಸ್ ಇದೆ ಬಟ್ ಕೂಡ ಪ್ರತಿಯೊಂದು ವೆರೈಟಿನೂ ಕೂಡ ಎಲ್ಲಾ ಬ್ಯೂಟಿಫುಲ್ ವೆರೈಟೀಸ್ ಒಂದು ಸೀರೆನೂ ಕೂಡ ನಿಮ್ಗೆ ನಾರ್ಮಲ್ ತೋರ್ಸಲ್ಲ ಕಾಮನ್ ವೆರೈಟಿ ಕೊಡಲ್ಲ ವೆರೈಟಿನೇ ಲೇಟೆಸ್ಟ್ ಆಗಿ ಕೊಡ್ತೇನೆ ಎಲ್ಲ ಬಂದು ಫ್ಯಾನ್ಸಿ ವೆರೈಟೀಸ್ ಟಿಶ್ಯೂ ನಲ್ಲಿ ತುಂಬಾ ಲೇಟೆಸ್ಟ್ ವೆರೈಟಿ ಸ್ಟ್ರೈಕ್ ಮಾಡಿ ಸಕ್ಕತ್ ಆಗಿದೆ ವೆರೈಟಿ ತುಂಬಾ ಚೆನ್ನಾಗಿದೆ ನೋಡಿದಷ್ಟು ನಿಮಗೆ ಖುಷಿ ಆಗ್ಬೇಕು ಆತರ ಬಂದು ನೀವೇನಾದ್ರು ಟಚ್ ಮಾಡಿ ಫೀಲ್ ಮಾಡಿದ್ರೆ ತುಂಬಾ ಹ್ಯಾಪಿ ಆಗ್ತೀರಾ ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಸೊ ಫ್ರೆಂಡ್ಸ್ ಯಾರಿಗಾದ್ರೂ ಈ ಸೀರೆಗಳನ್ನೆಲ್ಲ ಬೇಕು ಅಂದ್ರೆ ಇದನ್ನು ಖರೀದಿ ಮಾಡ್ಕೊಳ್ಳಿ ಅಂಡ್ ನಾನು ಮೊದಲೇ ಹೇಳಿದಂಗೆ ವರ್ಡ್ ವೈಡ್ ನಿಮ್ಗೆ ಶಿಪ್ಪಿಂಗ್ ಇದೆ ಯಾವ ಊರಿಂದ ಬೇಕಾದ್ರೂ ನೀವು ಇದನ್ನ ಆರ್ಡರ್ ಪ್ಲೇಸ್ ಮಾಡಿ ಪರ್ಚೇಸ್ ಮಾಡ್ಕೊಬಹುದು ಇನ್ಸ್ಟಾಂಟ್ ರಿಪ್ಲೈ ಕೂಡ ಇರುತ್ತೆ ವಾಟ್ಸಪ್ ಅಲ್ಲಿ ಇವಾಗಲೇ ಸ್ಕ್ರೀನ್ ಎಷ್ಟು ಇದು ಬೇರೆ ಯಾವ ಕಲರ್ಸ್ ಇದೆ ಯಾವ ತರ ಬೇಕಾದ್ರೂ ನೀವು ಡಿಸ್ಕಸ್ ಮಾಡಬಹುದು ಪರ್ಚೇಸ್ ಮಾಡ್ಕೊಬಹುದು ಸೊ ಇನ್ನು ಕೂಡ ಕಲೆಕ್ಷನ್ಸ್ ನೋಡೋಣ ಬನ್ನಿ ನೋಡಿ ಈಗ ನಾನು ನಿಮಗೆ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ ಇದಂತೂ ತುಂಬಾನೇ ಅಫೋರ್ಡಬಲ್ ಆಗಿದೆ ಸಾಫ್ಟ್ ಆಗಿದೆ ಉಡ್ಲಿಕ್ಕೂ ತುಂಬಾ ಚೆನ್ನಾಗಿದೆ ಜೊತೆಗೆ ನಿಮಗೆ ನಮ್ಮ ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತಾ ಇರ್ತೀವಿ ಆ ನಂಬರ್ ಗೆ ನೀವು ಕಾಲ್ ಮಾಡಿ ಬೇಕಂದ್ರೆ ನೀವು ಬುಕಿಂಗ್ ಫೇಸ್ ಮಾಡ್ಕೋಬಹುದು ಅಂತ ಹೇಳ್ತಾ ವೆರೈಟಿ ತುಂಬಾ ಚೆನ್ನಾಗಿದೆ ಬನ್ನಿ ನೋಡಿ ಅದ್ರ ಜೊತೆಗೆ ಇದೊಂದು ಕಲರ್ ಓಪನ್ ಮಾಡ್ತೀನಿ ಬಹಳ ಚೆನ್ನಾಗಿದೆ ಪ್ರೈಸ್ ಎಷ್ಟು ಪ್ರೈಸ್ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಟೂ ತೌಸಂಡ್ ತ್ರೀ ಹಂಡ್ರೆಡ್ ಮಸ್ತ್ ಇದೆ ಸಾರಿ ಬನ್ನಿ ನೋಡಿ ಖರೀದಿ ಮಾಡಿ ಸಖತ್ ಆಗಿದೆ ವೆರೈಟಿ ಸರ್ ನಿಮ್ ಸ್ಟೋರ್ ನೇಮ್ ಎಲ್ಲ ಹೇಳ್ಬಿಡಿ ಸರ್ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಸ್ ಅಂತ ನಮ್ಮ ಸ್ಟೋರ್ ನೇಮ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಸ್ ಅಂತ ಓಕೆ ಸೊ ಫ್ರೆಂಡ್ಸ್ ಶಾಪ್ ಬಂದು ಬೆಂಗಳೂರು

ಬಂದು ಎರಡ್ ಸಾವಿರದ ನಾನೂರು ರೂಪಾಯಿ ನಿಮ್ಗೆ ಇನ್ನೂ ಮಾತು ಹೇಳ್ತೀನಿ ಈ ಎರಡ್ ಸಾವಿರ ಎರಡ್ ಸಾವಿರ ನೂರು ಇನ್ನೂರು ಎಲ್ಲ ನೋಡ್ಲಿಕ್ಕೆ ಒಂದೇ ತರ ಕಾಣಿಸುತ್ತೆ ಬಟ್ ಕ್ಲಾತ್ ವೇರಿಯೇಷನ್ ಇರ್ತದೆ ನೀವು ಅದನ್ನ ಅಬ್ಸರ್ವ್ ಮಾಡ್ಬೇಕು ಕ್ಲಾತ್ ಅಲ್ಲಿ ತುಂಬಾ ವೇರಿಯೇಷನ್ ಬರುತ್ತೆ ಹಾಗಾಗಿ ನಾನು ಪ್ರತಿಯೊಂದು ನಿಮ್ಗೆ ವಿವರಣೆ ಮಾಡಿ ಹೇಳ್ತಾ ಇರ್ತೀನಿ ನಿಮ್ಗೆ ಕ್ಲಿಯರ್ ಆಗ್ಲಿ ನಿಮ್ಮ ಮೈಂಡ್ ಅಲ್ಲಿ ಏನು ಇರಬಾರ್ದು ಯಾಕಂತಂದ್ರೆ ಅಷ್ಟು ನೀಟಾಗಿ ನಾನು ನಿಮ್ಗೆ ಹೇಳ್ತೀನಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ ನೋಡ್ತಾ ಹೋಗಿ ನೋಡಿ ಇದ್ರ ಬೆಲೆ ಬಂದು ನಿಮ್ಗೆ ಎರಡ್ ಸಾವಿರದ ನಾನೂರು ರೂಪಾಯಿ ಕಲಿಸ್ಕೊಳ್ಳಿ ಒಂದಕ್ಕಿಂತ ಒಂದು ಕಲರ್ಸ್ ಡಿಫ್ರೆಂಟ್ ಆಗಿದೆ ಡಿಸೈನ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಇದೆ ಯಾವುದು ಸೇಮ್ ಬರಲ್ಲ ಸ ಫ್ರೆಂಡ್ಸ್ ಟೂ ಥೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಇದ್ರ ಮೇಲೆ ಯುಕ್ಕೊಂದರೆ ಈ ಸೆರೆಗಳ್ನ ಕೂಡ ಖರೀದಿ ಮಾಡಿ ಡಿಸೈನ್ಸ್ ಅಂತ ಒಂದಕ್ಕಿಂತ ಚೆನ್ನಾಗಿದೆ ನೋಡಿ ಎಲ್ಲ ಡಿಸೈನ್ಸ್ ಲೇಟೆಸ್ಟ್ ನೋಡಿ ಎಲ್ಲ ಡಿಸೈನ್ಸ್ ಫ್ಯಾಷನ್ ಆಗಿದೆ ಲೇಟೆಸ್ಟ್ ಆಗಿದೆ ನೋಡಿ ಇದೆಲ್ಲ ಬಂದು ನಿಮಗೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಎಲ್ಲ ಕಲಸು ಸಖತ್ತು ಕಲಸುಗಳು ಬನ್ನಿ ನೋಡಿ ಖರೀದಿ ಮಾಡಿ ಇಲ್ಲಿ ಏನ್ ಬೆಲೆ ಇಡ್ತೀನಿ ಅದೇ ಬೆಲೆ ಕೊಡ್ತೀನಿ ಅದೇ ಕಾರಣಕ್ಕೂ ಬೆಲೆ ಚೇಂಜ್ ಮಾಡಲ್ಲ ಸೊ ಫ್ರೆಂಡ್ಸ್ ಈ ಸೀರೆಗಳನ್ನ ನೋಡ್ತಾ ಇದ್ರಲ್ಲ ಇಲ್ಲಿ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಇಷ್ಟು ಬ್ಯೂಟಿಫುಲ್ ಆಗಿರುವಂತಹ ಸೀರೆ ಆನ್ಲೈನ್ ಕುರಿಯರ್ ಡೆನ್ಸೋ ಫೆಸಿಲಿಟಿ ಅವೈಲಬಲ್ ಇದೆ ಹೇಗೆ ಬೇಕಾದ್ರು ಬಂದು ನೋಡಿ ನೆಕ್ಸ್ಟ್ ನಾನ್ ನಿಮ್ಗೆ ಎರಡ್ ಸಾವಿರದ ಆರ್ನೂರು ರೂಪಾಯಿನಲ್ಲಿ ಒಂದು ಬಿಗ್ ಬಾರ್ಡರ್ ಒಂದ್ ಸೈಡ್ ಬಿಗ್ ಒಂದ್ ಸೈಡ್ ಸ್ಮಾಲ್ ಓವರ್ ಸಾರಿ ಲೈನ್ಸ್ ಬರುತ್ತೆ ಈಗಿನ ಟ್ರೆಂಡ್ ಅಲ್ಲಿ ಇರ್ತಕ್ಕಂಥ ವೆರೈಟಿ ಇದ್ರ ಬೆಲೆ ಬಂದು ಎರಡ್ ಸಾವಿರದ ಆರ್ನೂರು ರೂಪಾಯಿ ಆ ಟ್ರೆಂಡ್ ನ ಫಾಲೋ ಮಾಡ್ತಾ ಇದ್ರು ಇವಾಗ ಯಾವ್ದು ಟ್ರೆಂಡ್ ಅಲ್ಲಿ ಇದೆಯೋ ಅಂತ ಕಲೆಕ್ಷನ್ಸ್ನ ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಸುಬಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ಅವೈಲೇಬಲ್ ಯಾಕಪ್ಪ ಅಂದ್ರೆ ಓಲ್ಡ್ ಸ್ಯಾರೀಸ್ ಗಳೆಲ್ಲ ಔಟ್ ಆಫ್ ಟ್ರೆಂಡ್ಸ್ ಅದ್ ಯಾವ್ದು ತೋರ್ಸೋದು ಇಲ್ಲ ಬರೋದು ಇಲ್ಲ ಆ ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಈ ಸೀರೆಗಳೆಲ್ಲ ಖರೀದಿ ಮಾಡ್ಕೊಬಹುದು ಇದೆಲ್ಲ ಬಂದ್ಬಿಟ್ಟು ಇವಾಗ ಎಕ್ಸ್ಕ್ಲೂಸಿವ್ ಆಗಿ ಕಂಚಿ ಸೆಮಿ ಕಂಚಿ ರೇಷ್ಮೆ ಸೀರೆ ಅಂತ ಹೇಳ್ಬೋದು ಇದನ್ನ ಬ್ಯಾಂಗ್ಳೂರ್ ಕಂಚಿ ಅಂತ ಮೆನ್ಷನ್ ಮಾಡ್ತಾರೆ ಎಷ್ಟೋ ಜನ ಬಂದ್ಬಿಟ್ಟು ಬ್ಯಾಂಗ್ಳೂರ್ ಸಿಲ್ಕ್ ಗೋಸ್ಕರನೇ ಬಂದ್ಬಿಟ್ಟು ಪರ್ಚೇಸ್ ಬಗ್ಗೆ ಎಲ್ಲ ಬರ್ತಿರಲ್ವ ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸೂಪರ್ ಅಫೋರ್ಡಬಲ್ ಅಲ್ಲಿ ಸಿಗುತ್ತೆ ಬೇಕು ಅಂದ್ರೆ ಇದನ್ನ ಕೂಡ ಸಾರಿ ಒಂದಕ್ಕಿಂತ ಒಂದ್ ಚೆನ್ನ ಎಲ್ಲ ನಿಮಗೆ ಶಾಂಪಲ್ಸ್ ಕೊಡ್ತಾ ಇದೀನಿ ಪ್ರತಿಯೊಂದ್ರು ಕಲಾ ಸಿಕ್ಕತ್ತೆ ಪ್ರತಿಯೊಂದು ವೆರೈಟಿ ಕಲಾಸ್ ಇದೆ ಒಂದೆರಡು ಜನ ಹತ್ತು ಪೀಸ್ ಬೇಕಾ ಕಲಾಸ್ ಸಿಕ್ಕತ್ತೆ ಇಲ್ಲ ನಿಮ್ಗೆ ಏನಾದ್ರು ಒಂದೇ ಕಲರ್ ಬೇಕಂದ್ರೂ ಕೂಡ ನಮಗೆ ಟೈಮ್ ಕೊಟ್ರೆ ಅದನ್ನೂ ಕೂಡ ಮಾಡಿಸ್ಕೊಡ್ತೀವಿ ಯೂನಿಫಾರ್ಮ್ ಸ್ಯಾರೀಸ್ ಯೂನಿಫಾರ್ಮ್ ಸ್ಯಾರಿ ಬೇಕಾದ್ರೆ ಅದನ್ನೂ ಕೂಡ ನಾನು ರೆಡಿ ಮಾಡಿಸಿ ಕೊಡ್ತೀನಿ ಒಂದೇ ತರ ಹತ್ತು ಪೀಸ್ ಬೇಕಾ ಇಪ್ಪತ್ತು ಪೀಸ್ ಬೇಕಾ ಮೂವತ್ತು ಪೀಸ್ ಬೇಕಾ ಎಲ್ಲ ರೆಡಿ ಸ್ಟಾಕ್ ಓಕೆ ಇದೆಲ್ಲ ಬಂದ್ರೆ ನಿಮ್ಗೆ ಎರಡು ಸಾವಿರದ ಆರ್ನೂರು ರೂಪಾಯಿ ಆಗಿರ್ತದೆ ಸೂಪರ್ ಸೊ ಫ್ರೆಂಡ್ಸ್ ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಈಗಲೇ ಬಂದು ನೋಡಿ ಕರಿ ఎక్సలేంట్ వెరైటీ తోర్స్ రూపాయ కంట్రీ విత్ లైన్స్ బాడి బుట్ట రూపాయలు సూపర్ ఆయన ఐటమ్ ಸೊ ಫ್ರೆಂಡ್ಸ್ ನೋಡ್ತಾ ಅಂದ್ರಲ್ಲ ಈ ಸೀರೆಗಳು ಬೇಕು ಅಂದ್ರೆ ಇದರ ಕಡೆ ಪರ್ಚೇಸ್ ಮಾಡ್ಕೊಳ್ಳಿ ಇದು ಬಂದ್ಬಿಟ್ಟು ನಿಮ್ಗೆ ಸ್ಕರ್ಟ್ ಬಾರ್ಡರ್ ಬರೋದ್ರಿಂದ ಇಲ್ಲೇ ಕೂಡ ನಿಮ್ಗೆ ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೊಡ್ತಾರೆ ಆರ್ ವರ್ಕ್ ಗೌನ್ ಸ್ಟಿಚಿಂಗ್ ಮಾಡ್ಕೊತಾರೆ ಈ ಸಾರಿರ್ ಅಂತೂ ಬಹಳ ಖುಷಿ ಆಗ್ತಾ ಸಾರಿ ಇಲ್ಲೇ ತಗೊಂಡು ಬ್ಲೌಸ್ ಸ್ಟಿಚಿಂಗ್ ಮಾಡಿಸ್ಕೊಂಡು ಹ್ಯಾಪಿ ಹೋಗ್ತಾ ಇದ್ರು ಇದರಲ್ಲೆಲ್ಲ ನಿಮಗೆ ಗೌನ್ಸ್ ಗಳು ಕೂಡ ಸ್ಟಿಚ್ ಮಾಡಿಸ್ಕೊಬೇಕು ಅಂದ್ರೆ ಸ್ಕರ್ಟ್ ಪೌಡರ್ ಸರ್ ಹತ್ರ ಕೇಳಿದ್ರೆ ಅಂದ್ರೆ ಅವರೇ ನಿಮಗೆ ಯಾವ ಯಾವ ಪರ್ಟಿಕ್ಯುಲರ್ ಸ್ಯಾರೀಸ್ ಗಳನ್ನ ತೋರಿಸ್ಬಿಡ್ತಾರೆ ನೀವು ಸ್ಕರ್ಟ್ ನ ಗೌನ್ಸ್ ಗಳನ್ನ ಮದರ್ ಡಾಕ್ಟರ್ ಕಾಂಬೋ ಡ್ರೆಸ್ಸಸ್ ಗಳನ್ನ ಕೂಡ ನೀವು ಇಲ್ಲಿ ಬಂದು ಸ್ಟಿಚ್ ಮಾಡಿಸ್ಕೊಬಹುದು ತುಂಬಾನೇ ಅಫರ್ಡಬಲ್ ಪ್ರೈಸ್ ಅಲ್ಲಿ ಒಳ್ಳೆ ವೆರೈಟೀಸ್ ಗಳಿದೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಎಂಟುನೂರು ರೂಪಾಯಿಗೆ ಮೇಡಮ್ ಬಹಳ ಚೆನ್ನಾಗಿ ಸಾರಿ ಸೂಪರ್ ಸಾರಿ ಎಸ್ ಇದೆಲ್ಲ ಬಂದೆ ನಿಮಗೆ ಒಂದು ಸೂಪರ್ ನೋಡಿ ಟಚ್ ಮಾಡಿ ಫೀಲ್ ಮಾಡಿ ಹ್ಯಾಪಿ ಆಗಿ ಸಾರಿ ತಗೊಳ್ಳಿ ನಿಮಗೆ ಖುಷಿಯಾಗಿ ಸಾರಿ ತಗೊಳ್ಳಿ ಸಾರಿ ಅನ್ನೋದು ಲೈಕ್ ಎವ್ರಿ ವುಮೆನ್ಸ್ ಎಮೋಷನ್ಸ್ ಅಂತಾನೆ ಹೇಳಬಹುದು ಒಳ್ಳೆ ಸಾರಿ ಬೆಟರ್ ಸಾರಿಸ್ ಗಳನ್ನು ಖರೀದಿ ಮಾಡ್ಕೋಬೇಕು ಅಂದ್ರೆ डेफिनेटಲಿ ನೀವು ವಿಜಿಟ್ ಮಾಡಬೇಕಾದಿರೋದೆ ನಮ್ಮ ಕಂಚಿ ಕುಕೀಸ್ ತಿ ಸುಬಾ ಲಕ್ಷ್ಮಿ ಸ್ಟೋರ್ ಗೆ ಇದೆಲ್ಲ ಬಂದ್ರೆ 2800 ರೂಪಾಯಿ ಆಗಿರುತ್ತೆ ಇನ್ನೂ ಸಾಕಷ್ಟು ವೆರೈಟೀಸ್ ಇದೆ ಮೇಡಮ್ ಅಂದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ಆಕ್ಚುಲಿ ಇಷ್ಟು ಮಾತ್ರ ತೋರಿಸ್ಲಿಕ್ಕೆ ಆಗ್ತಾ ಇದೆ ಯಾಕಂತಂದ್ರೆ ತುಂಬಾ ಲೆಂತಿ ವಿಡಿಯೋ ಕೊಟ್ರೆ ನೀವು ನೋಡ್ಲಿಕ್ಕೆ ಬೇಜಾರ್ ಬಿದ್ದು ಬಿಡ್ತೀರ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಎರಡ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರ್ ಸಾವಿರ ರೂಪಾಯಿ ಒಳಗಡೆ ಏನೇನ್ ವೆರೈಟಿ ಬರುತ್ತೆ ಆ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ತೋರಿಸಿ ಮತ್ತಷ್ಟು ವಿಡಿಯೋಸ್ ಗಳೊಂದಿಗೆ ಮತ್ತಷ್ಟು ವೆರೈಟಿಸ್ಗಳೊಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಮುಗಿಸ್ತಾ ಇದೀನಿ ಮತ್ತೆ ನಾಳಿನ ವಿಡಿಯೋದಲ್ಲಿ ಖುಷಿಯಾಗಿ ಮೀಟ್ ಆಗೋಣ ಯು ಸರ್